ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಹೌದು ಫ್ರೆಂಡ್ಸ್, ನೀವೇನು ತಮ್ನೈಲ್ನಲ್ಲಿ ನೋಡಿಕೊಂಡು ಬಂದಿರುವುದು ನಿಜ ಅಂತ ಹೇಳ್ಬೋದು. ಹೌದು, ಇವತ್ತು ನಮ್ಮ ಬುಲ್ಸ್ ತಂಡಕ್ಕೆ ಮತ್ತೊಬ್ಬ ಹೊಸ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ನಮ್ಮ ಬುಲ್ಸ್ ತಂಡಕ್ಕೆ ಒಂದು ಶಕ್ತಿಯಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಫ್ರೆಂಡ್ಸ್, ಈಗ ನಮ್ಮ ಬುಲ್ಸ್ ತಂಡ P K L two thousand twenty ಫೋರ್ನಲ್ಲಿ ಡಿಫೆನ್ಸ್ನಲ್ಲಿ ತುಂಬ ವೀಕಾಗಿ ಕಾಣ್ತಾ ಇತ್ತು, ಅದು ಕೂಡ ಕವರ್ನಲ್ಲಿ ಅಂತ ಹೇಳ್ಬೋದು. ಈಗ ಆ ಕವರ್ನನ್ನು ಸ್ಟ್ರಾಂಗ್ ಮಾಡಲು ನಮ್ಮ ಬುಲ್ಸ್ ತಂಡ ಬಹಳಷ್ಟು ಸ್ಟ್ರಾಟಜಿಯನ್ನು ಉಪಯೋಗಿಸಿ ಈ ಆಟಗಾರನನ್ನು ಪಿಕ್ ಮಾಡಿದೆ ಅಂತ ಹೇಳ್ಬೋದು. ಈ ಆಟಗಾರನಿಂದ ನಮ್ಮ ಬುಲ್ಸ್ ತಂಡದ ಕವರ್ನಲ್ಲಿ ತುಂಬ ತುಂಬ ಬಲ ಬರುತ್ತದೆ ಅಂತ ಹೇಳ್ಬೋದು. ಹಾಗಾದರೆ ಆ ಆಟಗಾರ ಯಾರು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ, ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಪೆನ್ ಇದೆ, ಮಾಡ್ಕೊಳ್ಳಿ. ಏನೋ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಆಟಗಾರ ಯಾರೆಂದರೆ ಅದು ಬೇರೆ ಯಾರೂ ಅಲ್ಲ, ಈ ಹೊಸ ಆಟಗಾರ ಅಂದರೆ ಸುರೇಂದ್ರ ಸಿಂಗ್ ಅಂತ ಹೇಳ್ಬೋದು. ಇವರು ಪಿ ಕೆ ಎಲ್ನಲ್ಲಿ ಹೊಸ ಆಟಗಾರ ಅಲ್ಲ, ಈ ಹಳೆಯ ಆಟಗಾರ ಅಂತ ಹೇಳ್ಬೋದು. ಹೋದ ವರ್ಷ ಇವರು ಮುಂಬೈ ಇಂಡಿಯನ್ಸ್ ತಂಡದ ನಾಯಕನಾಗಿದ್ದರು. ಆದರೆ ಈ ಸೀಸನ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈಗ ಪಿ ಕೆ ಎಲ್ ಸ್ಟಾರ್ಟ್ ಆಗುವ ಮೂಮೆಂಟ್ನಲ್ಲಿ ಇವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸುರೇಂದರ್ ಸಿಂಗ್ ಅವರು ನಮ್ಮ ಬುಲ್ಸ್ ತಂಡದ ಕವರ್ನಲ್ಲಿ ಆಡುತ್ತಾರೆ. ಇವರು ಕವರ್ನಲ್ಲಿ ಆಡುತ್ತಾ ಇದ್ದರೆ ನಮ್ಮ ಬುಲ್ಸ್ ತಂಡಕ್ಕೆ ಒಂದು ಬಲ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ ಬುಲ್ಸ್ ತಂಡಕ್ಕೆ ಸುರೇಂದ್ರ ಸಿಂಗ್ ಅವರು ಬಂದಿರುವುದು ಒಳ್ಳೆಯದಾ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.